ಯಾಕಂದ್ರೆ ಇದನ್ನ ನೋಡಿ ಇನ್ನೂ ಹೆಚ್ಚು ಜನ ಬರ್ತಾರೆ, ಇನ್ನೂ ಹೆಚ್ಚು ಇದು ಆಗುತ್ತೆ. ಈಗ ಪ್ರತಿಯೊಂದು ಮಾಧ್ಯಮ ಕಾರ್ಯಕ್ರಮದಲ್ಲಿ ನೀವು ನೋಡಿದ್ರೆ ಪ್ರತಿ ಎಂಡಲ್ಲೂ ಒಂದು ಪ್ರಶ್ನೆ ಹಾಕ್ತಾರೆ, ಈ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕುವವರು ಯಾರು, ಈ
ಎಗ್ಗಿಲ್ಲದೆ ನಡೀತಾ ಇದೆ.
ಎಗ್ಗಿಲ್ಲದೆ ಇದು ನಡೆಯುತ್ತಾ, ಯಾಕೆ ನಡೆಯುತ್ತಿದೆ, ಇದಕ್ಕೆ ಯಾರು ಹೊಣೆ, ಈ ತರದೆಲ್ಲ ನೀವು ಪ್ರಶ್ನೆ ಹಾಕ್ತಿರಲ್ಲ. ಈ ಪ್ರಶ್ನೆಗಳಿಗೆ ಉತ್ತರನೇ ನಾವು ಕಂಡ್ಕೊಳ್ತಾ ಇರೋದು, ನಾವು ಮಾಡ್ತಾ ಇರುವಂತಹ ಹೋರಾಟದಲ್ಲಿ ಸಿಗ್ತಾ ಇರುವಂತದ್ದು. ಸೊ ಆ ಪ್ರಶ್ನೆ ನೀವು, ಆ ಪ್ರಶ್ನೆಗೆ ಸಿಕ್ಕಿರೋ ಉತ್ತರವನ್ನ ನೀವು ತೋರಿಸಿಲ್ಲ ಅಂದ್ರೆ ಅದು ಎಷ್ಟು ಸಮಂಜಸ ಅನ್ನುವಂಥದ್ದು ಒಂದು. ಆಮೇಲೆ ಇನ್ನೊಂದು, ಈಗ ದುಡ್ಡು, ಯಾವುದೇ ಬಿಸ್ನೆಸ್ ನಡೆಸಬೇಕು ಅಂದ್ರೆ ದುಡ್ಡು ಬೇಕೇ ಬೇಕು. ಸೊ ನೀವು TRP ಹಿಂದೆ ಹೋಗ್ತಿದ್ದೀರಾ, ನೋ ಪ್ರಾಬ್ಲಮ್ಸ್, ಹೋಗಿ, ನಾವು ಅದನ್ನ ಅಲ್ಲ ಅಂತ ನಾವ್ ಹೇಳಲ್ಲ. TRP ಬಂದ್ರೆ ದುಡ್ಡು ಬರುತ್ತೆ, ದುಡ್ಡು ಬಂದ್ರೆ ಮತ್ತೆ ಜಾಸ್ತಿ ನೀವು ಕಾರ್ಯಕ್ರಮಗಳು ಮಾಡ್ಬೋದು, ಹೆಚ್ಚು ವೈಡ್ ಆಗಿ ಕೆಲಸ ಮಾಡ್ಬೋದು ಅನ್ನೋದು ಒಂದಿರುತ್ತೆ, ಇರ್ಲಿ.
ಸಂಸ್ಥೆ
ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಈವನ್ ಅತ್ಯಂತ ಲಾಭದಾಯಕ ಕಂಪನಿಗಳು ಈ ಸಮಯದಲ್ಲಿ ಅವರು ಕೂಡ CSR ಅಂತ ಮಾಡ್ತಾರೆ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ. ಅಂದ್ರೆ ಅವರು ಏನು ಲಾಭ ಮಾಡ್ತಾ ಇದ್ದಾರೆ ಅದರಿಂದ ಇಡೀ ಪರಿಸರಕ್ಕೆ ಅದಕ್ಕೆ ಇದಕ್ಕೆ ನಷ್ಟ ಆಗ್ತಾ ಇರುತ್ತೆ. ಅವರು ಮಾಡ್ತಾ ಇರೋ ಪ್ರಾಡಕ್ಟ್ ಇಂದಾಗ್ಲಿ ಇನ್ನೊಂದ್ರಿಂದಾಗ್ಲಿ ಯಾವ್ದೋ ಒಂದು ಭೂಮಿ ಒತ್ತುವರಿ ಮಾಡೋದ್ರಿಂದ, ಅಂದ್ರೆ ಭೂಮಿ ಬಳಸೋದ್ರಿಂದ ಆಗ್ಲಿ, ಅದರಿಂದ ಪರಿಸರಕ್ಕೆ ಮತ್ತೆ ಸಮಾಜಕ್ಕೆ ನಷ್ಟ ಆಗ್ತಾ ಇರುತ್ತೆ.
ಎಲ್ರಿಗೂ ಸೇರಿ ಸಂಪನ್ಮೂಲ ಬಳಸ್ತಾ ಇರ್ತಾರೆ.
ಆ ಸಂಪನ್ಮೂಲ ಬಳಸ್ತಾ ಇರ್ತಾರೆ. ಆ ಸಂಪನ್ಮೂಲ ಬಳಸಿದ ಕಾರಣಕ್ಕೆ ಅದನ್ನ ಒಂದು ಇನ್ನೊಂದ್ ಕಡೆಯಿಂದ ಸರಿಪಡಿಸೋ ಒಂದು ಕಾರಣಕ್ಕೋಸ್ಕರ CSR, corporate social responsibility ಅಂತ ಇಷ್ಟು ಫಂಡ್ ಅಂತ ವರ್ಷ ವರ್ಷ ಬೇರೆ ಬೇರೆ ಚಾರಿಟಿಗಳಿಗೆ, ಬೇರೆ ಬೇರೆ ಸಮಾಜಮುಖಿ ಪರಿಸರಮುಖಿ ಕೆಲಸಗಳಿಗೆ ಕೊಡ್ತಾ ಇರ್ತಾರೆ. ನೀವು ದಯವಿಟ್ಟು ಅದನ್ನ ಮಾಡ್ಬೋದಲ್ವಾ? ನೀವು TRP ಮಾಡಿ, ನೋ ಪ್ರಾಬ್ಲಮ್ಸ್. ಆದ್ರೆ ನಾವು ಮಾಡ್ತಾ ಇರುವಂತ ಕೆಲಸಗಳನ್ನು ಕೂಡ ನೀವು ತೋರಿಸಿ, ಸ್ವಲ್ಪ ತೋರಿಸಿ ಸಾಕು, ಒಂದು 5% ಅಥವಾ 2% ನೀವು ತೋರಿಸಿದ್ರೆ ಅದು ನೀವು ಸಮಾಜಕ್ಕೆ ನೀವು ಮಾಡುವಂತಹ
ಅಲ್ಲ, ಇವತ್ತು KRS ಪಕ್ಷ ಬಿಟ್ರೆ ಇನ್ಯಾರು ಈ ತರ ಕೆಲಸ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಹಾಗಾಗಿ ಅವ್ರು CSR ನೀವ್ ಹೇಳ್ದಂಗೆ ಬಹಳ ಒಳ್ಳೆ ವ್ಯಾಲಿಡ್ ಪಾಯಿಂಟ್. CSR ತರಕ್ಕೆ ಕನಿಷ್ಠ ಪಕ್ಷ ನೀವು CSR ತರಕ್ಕೆ ನಿಮ್ಮ ಸುದ್ದಿಗಳನ್ನ ಏನ್ ಬಿತ್ತರಿಸ್ತೀರಿ, ಏನ್ ಪ್ರಸಾರ ಮಾಡ್ತೀರಿ, ಅದರಲ್ಲಿ ಒಂದು 2%, 1% ಇಡೀ ನಿಮ್ಮ ಒಂದು ವರ್ಷದ ಸುದ್ದಿಗಳು ಏನ್ ಬರ್ತವೆ ಅದರಲ್ಲಿ ಕೇವಲ ಒಂದು ಗಂಟೆ, ಇಡೀ ವರ್ಷದಲ್ಲಿ ಒಂದು ಗಂಟೆ ನೀವು KRS ಪಕ್ಷದ ಕಾರ್ಯಕ್ರಮಗಳನ್ನ ಒಂದು CSR ಅಂತ ಅನ್ಕೊಂಡಾದ್ರೂ ಪ್ರಸಾರ ಮಾಡ್ಬೋದಲ್ವಾ? ಅದು ನಿಮಗೆ TRPಗೆ ಧಕ್ಕೆ ಆಗುತ್ತಾ? ಹೋಗ್ಲಿ, ನಮ್ಮ ಕಾರ್ಯಕ್ರಮವನ್ನ KRS ಪಕ್ಷದ ಅಥವಾ ಯಾವುದೇ ಈ ತರದ ಯಾವುದೇ ಹೋರಾಟಗಳಾಗಿರ್ಬೋದು, ಇಂತಹ ಒಂದು ಸಮಾಜಮುಖಿಯಾದಂತಹ ಹೋರಾಟಗಳನ್ನ ಪ್ರಸಾರ ಮಾಡೋದ್ರಿಂದ ಏನಾದ್ರೂ ನಿಮಗೆ ಮಾಧ್ಯಮಗಳಿಗೆ ಏನಾದ್ರು ಧಕ್ಕೆ ಆಗ್ತಾ ಇದೆಯಾ, ಅಥವಾ ಅದನ್ನ ತಿಳ್ಕೊಳ್ಳೋದಂತಹ ನಾವು ಕೂಡ ನಮ್ಗೆ ನಮ್ ತಿಳುವಳಿಕೆಗೂ ಕೂಡ ಅದು ಬರ್ತಾ ಇಲ್ವಾ ಅನ್ನೋದನ್ನು ಕೂಡ ನಾವಿವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಆ ಕಾರಣದಿಂದ ನಾವು ಕೇಳ್ತಾ ಇದ್ವಿ. ರಘುಪತಿ ಅವರು ಬಹಳ ವ್ಯಾಲಿಡ್ ಪಾಯಿಂಟ್ ಅನ್ನ ಹೇಳಿದ್ರು. ನೋಡಿ, ಇವತ್ತು ಈಗ ನಾವಿವತ್ತು ಒಂದು ಒಳ್ಳೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ, ಒಂದು ಒಳ್ಳೆಯ ಸಂವಿಧಾನವನ್ನ ಮತ್ತು ಸ್ವಾತಂತ್ರ್ಯವನ್ನ ಇವತ್ತು ಗಳಿಸ್ಕೊಂಡಿದ್ದೀವಿ ಅಂತ ಅಂದ್ರೆ ಅದಕ್ಕೆ ಕಾರಣ ಈ ಕೇವಲ ಸ್ವತಂತ್ರ ಹೋರಾಟಗಾರರೇ ಆಗಿರ್ಲಿಲ್ಲ, ಅವತ್ತಿನ ಕಾಲದಲ್ಲಿದ್ದಂತಹ ಮಾಧ್ಯಮಗಳು ಕೂಡ ಪ್ರಮುಖವಾದಂತಹ ಕಾರಣಗಳಾಗಿದ್ದಾರೆ. ಮಹಾತ್ಮ ಗಾಂಧೀಜಿಯವರೇ ತಾವೇನೆ ಬರೆದು ಪ್ರಕಟಿಸ್ತಾ ಇದ್ರು. 3-4 ಪತ್ರಿಕೆಗಳನ್ನ ಮಹಾತ್ಮ ಗಾಂಧೀಜಿಯವರು ಸ್ವತಂತ್ರ ಹೋರಾಟದ ಜೊತೆ ಜೊತೆಯಾಗೇನೆ ಪತ್ರಿಕೆಗಳನ್ನ ನಡೆಸ್ತಾ ಇದ್ರು. ಯಾಕೆ ಅಂತ ಅಂದ್ರೆ ಅವರೆಲ್ಲ ನಂಬಿದ್ರು, ಜನರನ್ನ ಒಳಗೊಳ್ಳೋದಕ್ಕೆ, ಜನರನ್ನ ತಲುಪೋದಕ್ಕೆ ಮಾಧ್ಯಮಗಳೇ ಮುಖ್ಯವಾದವು ಅನ್ನೋದು ಅವತ್ತಿನ ಕಾಲದಲ್ಲೂ ಅದು ಖಾತ್ರಿ ಆಗಿತ್ತು. ಆ ನಿಟ್ಟಿನಲ್ಲಿ ಇವತ್ತು ನಮಗೆ ಸ್ವಾತಂತ್ರ್ಯ ಬರೋದಕ್ಕೂ ಕೂಡ ಮಾಧ್ಯಮಗಳೇ ಕಾರಣಕರ್ತರಾಗಿದ್ದಾವೆ. ಅಂತಹ ಮಾಧ್ಯಮಗಳು ಇವತ್ತು ಇನ್ನೊಂದು ಅಂತಹದ್ದೇ ಒಂದು ಹೋರಾಟ ಇವತ್ತು ಈ ಸಮಾಜವನ್ನ ಸರಿಪಡಿಸೋದಕ್ಕೆ ಆಗ್ಬೇಕಾಗಿರೋ ಸಂದರ್ಭದಲ್ಲಿ ಮಾಧ್ಯಮಗಳು ಅಂತಹ ಪ್ರಯತ್ನವನ್ನ ಬೆಂಬಲಿಸಿಲ್ಲ ಅಂತ ಅಂದ್ರೆ ಇಡೀ ದೇಶಕ್ಕೆ, ಇಡೀ ನಾಡಿಗೆ, ಇಡೀ ಸಮಾಜಕ್ಕೆ ಬಹಳ ದೊಡ್ಡ ನಷ್ಟ ಆಗುತ್ತೆ. ನೋಡಿ, ಪತ್ರಿಕೋದ್ಯಮ ಆಗ್ಲಿ ಯಾವುದೇ ಮಾಧ್ಯಮ, ಮಹಾತ್ಮ ಗಾಂಧೀಜಿಯವರು ಬಹಳ ಚೆನ್ನಾಗಿ ಹೇಳ್ತಾರೆ, ಪತ್ರಿಕೋದ್ಯಮ ಅನ್ನೋದೇ ಸತ್ಯಾನ್ವೇಷಣೆ, ಸತ್ಯವನ್ನ ಜನರಿಗೆ ತಿಳಿಸೋದು, ಜನರ ಮುಂದೆ ಸತ್ಯವನ್ನಷ್ಟೇ ಜನರ ಮುಂದೆ ಇಡೋದು. ಅವ್ರು ಇನ್ನ ಬಹಳ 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 ಆಳವಾಗಿ ಕೂಡ ಗಾಂಧೀಜಿಯವರು ಮಾತಾಡಿದ್ದಾರೆ. ಅಂದ್ರೆ ಏನು ಈ ಮಾಧ್ಯಮಗಳು ಯಾವತ್ತೂ ಕೂಡ ವ್ಯವಹಾರ ಆಗ್ಬಾರ್ದು ಅಂತ ಮಹಾತ್ಮ ಗಾಂಧೀಜಿಯವರು ಹೇಳ್ತಾ ಇದ್ರು. ಆದ್ರೆ ಇವತ್ತು ಅನಿವಾರ್ಯವಾಗಿ ಎಲ್ಲಾ ಮಾಧ್ಯಮಗಳು ವ್ಯವಹಾರ ಆಗಿದ್ದಾವೆ, ಬಿಸ್ನೆಸ್ ಆಗಿದ್ದಾವೆ, ಮತ್ತೆ ಅದು ಬೇರೆ ಬೇರೆ ಆಯಾಮಗಳನ್ನ, ರೂಪಗಳನ್ನ ಪಡ್ಕೊಂಡಿರೋ ಕಾರಣಕ್ಕಾಗಿ ಇವತ್ತು ಅವು ಬಿಸ್ನೆಸ್ ಆಗಿ ಮುಂದುವರಿಬೇಕಾಗಿದೆ. ಅಂದ್ರೆ ಅನಿವಾರ್ಯ ಕಾರಣಗಳಿಂದ ಎಲ್ಲರೂ ಹಂಗಾಗಿರೋದ್ರಿಂದ ಅವರು ಹಂಗಾಗಿದ್ದಾರೆ. ಆದ್ರೆ ನಿಮ್ಮ ಮೂಲ ಉದ್ದೇಶ ಏನಿತ್ತು? ಸತ್ಯವನ್ನ ಜನರಿಗೆ ತಿಳಿಸೋದು, ಪಕ್ಷಾತೀತವಾಗಿ ಸುದ್ದಿಗಳನ್ನ ಜನರಿಗೆ ತಿಳಿಸೋದು, ಯಾವುದೇ ಮುಲಾಜಿಗೆ ಒಳಪಡದಲ್ಲೇ, ಮುಲಾಜೆ ಇರಬಾರ್ದು ಮಾಧ್ಯಮದಲ್ಲಿ, ಮುಲಾಜುಗಳೇ ಇಲ್ಲದಾಗಿ ನೀವು ಸುದ್ದಿಯನ್ನ ಪ್ರಕಟಣೆ ಮಾಡುವಂತಹ ಒಂದು ಹೊಣೆಗಾರಿಕೆ ಹೊತ್ತಿರುವಂತವ್ರು ಇವತ್ತು ಅಂತಹ ಒಂದು ಸತ್ಯವನ್ನ, ಅಂತಹ ಒಂದು ಕ್ರಾಂತಿಯ ಹೋರಾಟಗಳನ್ನ, ಸಮಾಜವನ್ನ ಸುಧಾರಿಸ್ತಕ್ಕಂತ ಹೋರಾಟಗಳನ್ನ ನೀವು ಇವತ್ತು ಆ ಜನರಿಗೆ ತಲುಪಿಸ್ತಾ ಇಲ್ಲ, ಮುಟ್ಟುತ್ತಾ ಇಲ್ಲ ಅಂತ ಅಂದ್ರೆ ಇವತ್ತು ನಮಗೆ ನಿಜವಾಗ್ಲೂನು ನಮಗೂನು ನಷ್ಟ. ಹೋರಾಟ ಮಾಡ್ತಿರೋರು ಯಾಕಪ್ಪ ಈಗ ನಾವು ಹೋರಾಟ ಮಾಡ್ತಾ ಇದೀವಿ, ನಾವಂತೂ ಬಹಳ ಡಿಟರ್ಮೈಂಡ್ ಆಗಿದ್ದೀವಿ, ನಾವು ಇದನ್ನ ಮಾಡ್ಲೇಬೇಕು, ಗುರಿ ಮುಟ್ಟಿಸ್ಲೇಬೇಕು, ಮಾಧ್ಯಮದವ್ರು ಸಹಾಯ ಮಾಡ್ಲಿ, ಜನ ಸಹಾಯ ಮಾಡದೆ ಹೋಗ್ಲಿ, ಆದ್ರೆ ನಾವು ಇವತ್ತಿನ ಕಾಲಘಟ್ಟದಲ್ಲಿ ನಡೀತಾ ಇರುವಂತಹ ಅನ್ಯಾಯ, ಅಕ್ರಮ, ಮೋಸ, ಅರಾಜಕತೆಯನ್ನ ನಾವು ಪ್ರಶ್ನೆ ಮಾಡ್ಬೇಕು. ಮತ್ತೆ ಅದನ್ನ ಸರಿಪಡಿಸುವಂತಹ ಒಂದು ಪ್ರಯತ್ನದಲ್ಲಿ ನಮಗೇನಾದ್ರೂ ತಲೆ ಒಳಗಡೆ ಒಂದಷ್ಟು ಬುದ್ಧಿ ಇದೆ, ನಾವು ಹುಡ್ತಾನೆ ಒಂದು ಮೆದುಳನ್ನ ಇಟ್ಕೊಂಡು ಬಂದಿದೀವಿ ಅಂತ ಅಂದ್ರೆ ನಾವು ಈ ಕೆಲಸವನ್ನ ಮಾಡ್ಲೇಬೇಕು ಅಂತ ಹೇಳಿ ನಾವೆಲ್ಲರೂ ಸ್ವಯಂ ಪ್ರೇರಿತವಾಗಿ ಇವತ್ತು ಇಂತಹ ಕೆಲಸದಲ್ಲಿ ತೊಡಗಿದೀವಿ, ಮಾಡ್ತಾ ಇದೀವಿ. ಸೊ ಇಂತಹ ಒಂದು ಪ್ರಯತ್ನವನ್ನ ಇವತ್ತು ಮಾಧ್ಯಮಗಳಲ್ಲಿ ಪ್ರಸಾರ ಮಾಡ್ತಾ ಇಲ್ಲ ಅಂತ ಅಂದ್ರೆ ಇದು ನಿಜಕ್ಕೂ ಬಹಳ ದೊಡ್ಡ ಒಂದು ನಷ್ಟ ನಾಡಿಗೆ ಆಗ್ತಾ ಇದೆ. ಕೇವಲ ನಮಗ್ ನಷ್ಟ ಆಗ್ತಾ ಇದೆ, ದಯವಿಟ್ಟು ಪ್ರಸಾರ ಮಾಡಿ ಪ್ಲೀಸ್ ಅಂತ ನಾವು ಕೇಳ್ತಾ ಇಲ್ಲ. ಇದು ನಾಡಿನ ಕೆಲಸ, ನಾಡನ್ನ ಕಟ್ಟುವಂತ ಕೆಲಸ, ನಾಡನ್ನ ಉಳಿಸಿಕೊಳ್ಳುವಂತ ನೀವೇ ತೋರಿಸ್ತೀರಿ ಎಂತೆಂತ ಬಡವರಿಗೆ ಎಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇರುತ್ತೆ, ರಸ್ತೆಗಳು ಸರಿ ಇಲ್ದಲೆ ಆಕ್ಸಿಡೆಂಟ್ ಆಗಿ ಜನ ಹೇಗ್ ಸಾಯ್ತಾ ಇದಾರೆ, ಇನ್ನೇನೋ ಅನಾಹುತಗಳಾಗಿರುತ್ತೆ, ಯಾವ್ದೋ ಸರ್ಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಎಷ್ಟೆಲ್ಲ ಜನರು ಸತ್ತಿರ್ತಾರೆ, ಎಷ್ಟೆಲ್ಲ ಜನ ಎಷ್ಟೆಲ್ಲ ಅವಘಡಗಳಾಗಿರುತ್ತೆ. ಅಂತ ಸಂದರ್ಭದಲ್ಲಿ ನೀವೇ ನಿಮ್ಮ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಛೀ ಎಂತ ರಾಜಕಾರಣಿಗಳು, ಎಂತ ನೀಚರು ಅಂತ ಹೇಳಿ ನೀವೇ ಆವೇಶಭರಿತವಾಗಿ ಮಾತಾಡಿದ್ರಿ. ನಿಮ್ಮ ಆವೇಶಭರಿತವಾದಂತಹ ಮಾತುಗಳನ್ನ ಕೇಳಿಸ್ಕೊಂಡು ನಾವು ಇನ್ನೊಂದಷ್ಟು ಏನು ಸ್ಫೂರ್ತಿ ಮತ್ತೆ ಚೈತನ್ಯದಲ್ಲಿ ಕೆಲಸ ಮಾಡೋದಕ್ಕೆ ಧುಮುಕಿರ್ತೀವಿ. ಆದ್ರೆ ನೀವು ಸಮಸ್ಯೆಗಳನ್ನ ಮಾತಾಡ್ತಾ ಇದ್ದೀರಿ, ಆದ್ರೆ ಪರಿಹಾರಾತ್ಮಕವಾದಂತಹ ಬೆಳವಣಿಗೆಗಳು ಏನ್ ನಡೀತಾ ಇದಾವೆ, ಹೋರಾಟಗಳು ಏನ್ ನಡೀತಾ ಇದಾವೆ, ಕಾರ್ಯಕ್ರಮಗಳು ಏನ್ ನಡೀತಾ ಇದಾವೆ, ಅದ್ರ ಬಗ್ಗೆ ಪ್ರಸಾರ ಮಾಡಿಲ್ಲ ಅಂತ ಅಂದ್ರೆ ನಾವು ನಿಜಕ್ಕೂ ಒಂದು ಕನ್ಸ್ಟ್ರಕ್ಟಿವ್ ಮೋಡ್ ಅಲ್ಲಿ ಹೋಗ್ತಾ ಇದೀವಾ? ನಾವು ಇದನ್ನೇನೋ ಮಾಡ್ಬೇಕು ಅಂತ ಮಾಡ್ಕೋತಾ ಇದೀವಿ ಹೊರತು ನಮ್ಮ ಗುರಿ ಏನಿದೆ, ಮಾಧ್ಯಮಗಳದ್ದು, ಹೋರಾಟಗಾರರದ್ದು, ರಾಜಕಾರಣಿಗಳದ್ದು, ಎಲ್ಲರೂ ಒಂದು ಒಳ್ಳೆ ಸಮಾಜವನ್ನ ಕಟ್ಟಬೇಕು ಅಂತ ಏನು ಪ್ರಯತ್ನ ಮಾಡ್ಬೇಕಾಗಿತ್ತು, ಅಂತ ಪ್ರಯತ್ನದಲ್ಲಿ ನಾವು ಇದೀವಾ ಅನ್ನುವಂತ ಅನುಮಾನ ಪ್ರತಿಯೊಬ್ಬರಿಗೂ ಬರುತ್ತಲ್ವಾ?
ಹೌದು.
ಸೊ ನಾವು ಹಾಗಾಗಿ ನಿಮ್ಮನ್ನ ಕೈ ಮುಗಿದು ನಿಮಗೆ ರಾಜ್ಯದ 6-7 ಕೋಟಿ ಜನರ ಪರವಾಗಿ ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಬೇಕಂದ್ರೆ ನಿಮ್ಮ ಕಚೇರಿ ಮುಂದೆ ಬಂದೇ ನಾವು ನಿಮಗೆ ಒಂದು ಶಿರಸಾಷ್ಟಾಂಗ ನಮಸ್ಕಾರ ಹಾಕೋದ್ರ ಮುಖಾಂತರ ನಿಮ್ಮನ್ನ ಬೇಡ್ಕೊಂತೀವಿ. ದಯವಿಟ್ಟು ನೀವು KRS ಪಕ್ಷದಲ್ಲಿ ರಘು ಜಾಣಗೆರೆ ಆಗ್ಲಿ, ರವಿ ಕೃಷ್ಣಾರೆಡ್ಡಿ ಆಗ್ಲಿ, ರಘುಪತಿ ಆಗ್ಲಿ, ಇನ್ಯಾರೋ ಇದ್ರು ಮುಖಂಡರು ಅಂತ ಹೇಳಲೇಬೇಡಿ. KRS ಪಕ್ಷದ ಯಾವ್ದೋ ಮೂಲೆಯಲ್ಲಿ ನಡೆಯುವಂತಹ ಹೋರಾಟಗಳನ್ನ ಅನಾಮಿಕರು ಮಾಡಿದ ರೀತಿಯಲ್ಲಿ ಅದು ತೋರಿಸಿ, ಜನರು ಚೈತನ್ಯ ಬರ್ಲಿ, ಜನರಿಗೆ ಸ್ಫೂರ್ತಿ ಬರ್ಲಿ. ಈಗೇನು ಸಾವಿರಾರು ಸಂಖ್ಯೆಯಲ್ಲಿ KRS ಪಕ್ಷದಲ್ಲಿ ಜನ ಹೋರಾಟಕ್ಕೆ ಇಳಿದಾರೆ, ಇದು ಲಕ್ಷೋಪಾದಿಯಲ್ಲಿ ಜನರು ಬರುವಂತೆ ಆಗ್ಲಿ. ಇವತ್ತು ಯಾಕೆ ಜನ ಹೋರಾಟಕ್ಕೆ ಬರ್ತಾ ಇಲ್ಲ ಅಂತ ಅಂದ್ರೆ, ಹೋರಾಟಗಳನ್ನ ಜನ, ಮಾಧ್ಯಮಗಳು, ಎಸ್ಪೆಷಲಿ ಜನ ಅಂದ್ರೆ ಮಾಧ್ಯಮಗಳು ಅದನ್ನ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ ಹೋರಾಟಗಳಿಗೆ. ಕೇವಲ ರಾಜಕಾರಣಿಗಳು ಎಷ್ಟೇ ಕೆಟ್ಟದ್ ಮಾತಾಡ್ಲಿ, ಇನ್ನೇನೋ ಮಾತಾಡ್ಲಿ, ಇನ್ಯಾವುದೋ ಒಂದು ಕುಕೃತ್ಯ ಅಥವಾ ಅನೈತಿಕ ಚಟುವಟಿಕೆಗಳು ತೊಡಗಿದ್ರೆ ಅದನ್ನ ವಿಜೃಂಭಿಸಿ ತೋರಿಸ್ತಾ ಇದ್ದಾರೆ. ಆದ್ರೆ ಹೋರಾಟಗಾರರಿಗೆ ಇವತ್ತು ಪ್ರಾಮುಖ್ಯತೆಯನ್ನ ಕೊಡ್ತಾ ಇಲ್ಲ ಅನ್ನುವಂತ ಕಾರಣಕ್ಕಾಗಿನೇ ಎಷ್ಟೋ ಜನ ಹೋರಾಟಗಾರರು ಇವತ್ತು ಕೆಲಸ ಮಾಡ್ಬೇಕು, ಹೋರಾಟ ಮಾಡ್ಬೇಕು ಅಂತ ಇದ್ರುನು ಏನ್ ಪ್ರಯೋಜನ ಇಲ್ಲಪ್ಪ, ಇವ್ರು ಸುಮ್ನೆ KRS ಪಕ್ಷದವರು, ನಮಗ್ ಗೊತ್ತು, ನಾವ್ ಹೇಳ್ತೀವಿ ಯಾವ ಮಾಧ್ಯಮದವರು ಸಪೋರ್ಟ್ ಮಾಡೋದ ಇವ್ರಿಗೆ, ಇವ್ರು ಸುಮ್ನೆ ಮಾಡ್ತಾ ಇದಾರೆ ಅಂತ ಹೇಳಿ ಜನ ನಮ್ಮನ್ನು, ನಮ್ಮ ಹೋರಾಟಗಳನ್ನು ಅಲ್ಲಿಗೆ ಎಳೆದು ಅವ್ರು ಮಾಡುವಂತ ಹೋರಾಟಗಳಿಗೂ ಬೆಲೆ ಇಲ್ಲ ಅನ್ನೋ ಕಾರಣಕ್ಕೆ ಎಷ್ಟೋ ಜನರು ಇವತ್ತು ಮನೇಲಿದ್ದಾರೆ. ಹಾಗಾಗಿ ಇದು ಬಹಳ ಗಂಭೀರವಾದಂತಹ ವಿಚಾರ. ನಾವು ಇದನ್ನ ಮಾಧ್ಯಮದವ್ರಿಗೆ ಈ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೋಬೇಕಂತಾನೆ ಈ ಲೈವ್ ನ ಮಾಡ್ತಾ ಇದೀವಿ.
ಅಲ್ಲ, ಇನ್ನು ಒಂದು ವಿಚಾರ ಹೇಳ್ಬಿಟ್ಟು ಮುಗಿಸೋಣ. ಮಾಧ್ಯಮದವ್ರದ್ದು ನಮ್ದು ಒಂದು ರಿಲೇಶನ್ಶಿಪ್ ಹೆಂಗೆ ಅಂದ್ರೆ, ಅವ್ರು ತಂದೆ ಸ್ಥಾನದಲ್ಲಿದ್ದಾರೆ, ನಾವು ಮಕ್ಕಳ ಸ್ಥಾನದಲ್ಲಿದ್ದೀವಿ. ಮಕ್ಳೇನಾದ್ರೂ ತಪ್ಪು ಮಾಡಿದ್ರೆ ನೀವು ಕ್ಷಮಿಸಿ. ಈಗ ನಮ್ಮ ಪಕ್ಷದಲ್ಲೂ ಕೂಡ ಕೆಲವರು ಮಾಧ್ಯಮದ ವಿರುದ್ಧ ಮಾತಾಡಿರ್ಬೋದು, ಸಣ್ಣ ಪುಟ್ಟದಾಗಿ ಅವ್ರಿಗೆ ಬೇಜಾರಾಗಿ ಇವ್ರು ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮಾತಾಡಿರೋ ಸಾಧ್ಯತೆ,
ಮಾಧ್ಯಮಗಳು ಸಪೋರ್ಟ್ ಮಾಡದೇ ಇರೋ ಕಾರಣಕ್ಕೆ ಬೇಸರದಲ್ಲೇ ಮಾತಾಡಿದ್ದಾರೆ.
ಬೇಸರದಲ್ಲಿ ಸಪೋರ್ಟ್ ಮಾಡೋದ್ರ ಕಾರಣಕ್ಕೆ ಬೇಸರದಲ್ಲಿ ಮಾತಾಡಿರ್ಬೋದು. ಹಾಗಂತ ಹೇಳ್ಬಿಟ್ಟು ಇವರು KRS ಪಕ್ಷದವರು ಹಿಂಗ್ ಮಾಡ್ತಾರೆ ಅಂತ ದಯವಿಟ್ಟು ನಮ್ಮ ಮೇಲೆ ಆ ತರ ಒಂದು ದ್ವೇಷ ಏನಾದ್ರು ಇದ್ರೆ ಅದನ್ನ ಸಾಧಿಸ್ಬೇಡಿ. ನಿಮ್ಮಲ್ಲಿ ಕೈ ಮುಗ್ದು ಕೇಳ್ಕೊತಾ ಇದೀವಿ. ಇದು ನಾವು ನೀವು ತಂದೆ, ಈಗ ಮಕ್ಕಳಿಗೆ ತಂದೆ ಮಕ್ಕಳು ತಂದೆ ತಾಯಿ ಮೇಲೆ ಬೇಜಾರಿರುತ್ತೆ, ಏನೋ ಅವ್ರು ಕೊಡ್ಸಿಲ್ಲ, ಇದು ಕೊಡ್ಸಿಲ್ಲ, ಅದು ಕೊಡ್ಸಿಲ್ಲ ಅಂತ ಹೇಳ್ಕೊಂಡು. ಆದ್ರೆ ಯಾವ್ದೋ ಒಂದನ್ನ ಕೊಡ್ಸಿದ ತಕ್ಷಣನೇ ಹೋಗ್ಬಿಟ್ಟು ಅಪ್ಕೊಂಡು I love you ಅಂದ್ಬಿಡ್ತಾರೆ. ಸೊ ಆ ರೀತಿ ದಯವಿಟ್ಟು ನೀವು ನಮ್ಮ ಒಂದು ಒಳ್ಳೆ ಕೆಲಸ ಏನಿದೆ,
ನಾನು ಹೇಳ್ದಂಗೆ
ನಾವು ಅದನ್ನೇ ಮುಂಚೆನೆ ಹೇಳ್ದೆ, ನಾವು ಅವ್ರನ್ನ ತುಂಬಾ ಬೇರೆ ರೀತಿಯ ಮಾದರಿಯಾಗಿ ಅವ್ರನ್ನ ನೋಡ್ತಾ ಇದ್ವಿ. ಸೊ ಈಗ ಆಲ್ರೆಡಿ ಅವ್ರ ಮೇಲೆಲ್ಲ ತುಂಬಾ ನಮ್ಗೆ ಗೌರವ, ಅದು ವೈಯಕ್ತಿಕವಾಗಿ ತುಂಬಾ ಗೌರವ. ಪತ್ರಕರ್ತರು ಬೇರೆ ಬೇರೆ ರೀತಿಯಲ್ಲಿ ಅವರು ಹೋರಾಟದ ಆದಿಂದನೇ ಒಂದಿಷ್ಟು ಬಂದಿರ್ತಾರೆ. ಆ ಕಾರಣಕ್ಕೆ ಅವ್ರ ಮೇಲೆ ತುಂಬಾ ರೆಸ್ಪೆಕ್ಟ್ ಇದೆ, ಒಂದ್ ಗೌರವ ಇದೆ. ಒಂದು ರಾಜ್ಯಕ್ಕೆ ನಾನು ಯಾವ್ದು ಬೇರೆ ಬೇರೆ ಬೇಡದೇ ಇರುವಂತ ಯಾರೋ ಮಾಡೋ ಖಾಲಿಪೋಲಿಗಳು, ಯಾರೋ ಚಿಲ್ಲರೆಗಳು ಮಾಡುವಂತ ಯಾವ್ದು ರೀಲ್ಸೋ ಇನ್ನೇನೋ ಕಾಮಿಡಿನೋ ಕಿಲಾಡಿನೋ ಏನೋ ಏನೇನೋ ಇಟ್ಕೊಂಡು ಮಾಡ್ತಾರೆ. ಆದ್ರೆ ಅವ್ರಿಗೆಲ್ಲ ಹಣ ಸಿಗುತ್ತೆ. ಒಬ್ಬ ಹೋರಾಟಗಾರರಿಗೆ ಏನೂ ಸಿಗಲ್ಲ, ಏನೂ ಸಿಗದಿದ್ರು ಎಲ್ಲ ಅಂದ್ರೆ ಯಾವ ಪ್ರತಿಫಲ ಅಪೇಕ್ಷೆಗಳಿಲ್ಲದೆ ತಮ್ಮ ಇಡೀ ಜೀವನವನ್ನ ಸಮಾಜಕ್ಕೋಸ್ಕರ ಸಮರ್ಪಿಸಿ ಕೆಲಸ ಮಾಡ್ತಾ ಇರ್ತಾರೆ. ಅದನ್ನ ದಯಮಾಡಿ ಒಂದಿಷ್ಟು ನೀವು ಗೌರವಿಸ್ಬೇಕು, ನೀವು ಇದ್ ಮಾಡ್ಕೊಬೇಕು. ಅದ್ರ ಆಚೆಗೆ ನಮ್ಗೆ ಇನ್ನೇನು ಇಲ್ಲ. ನಾವು ಕೈ ಮುಗಿದು ಕೇಳ್ಕೊತೀವಿ, ದಯಮಾಡಿ ಏನಿದೆ ಅದನ್ನ ವರದಿ ಮಾಡಿ. ಮತ್ತು ಹೋರಾಟಗಳು ಇವತ್ತು ಯಾರು ಮಾಡ್ತಿಲ್ಲ, ಹೋರಾಟಗಳನ್ನು ಜನ ನೋಡೋದಕ್ಕೆ ಉತ್ಸುಕರಾಗಿದ್ದಾರೆ. ನಿಮ್ದೇನ್ TRP down ಆಗಲ್ಲ. ನಿನ್ನೆ ಮಾಡಿದಂತ ತುಂಬಾ ಸಾವಿರಾರು ಜನ ನಾವು ಸಾಷ್ಟಾಂಗ ನಮಸ್ಕಾರವನ್ನೇ ಹಾಕಿದ್ವಿ ವ್ಯವಸ್ಥೆ ವಿರುದ್ಧ ಅಥವಾ ಬೇರೆ ಬೇರೆ ಇದ್ರ ವಿರುದ್ಧ. ಎಲ್ಲ ತುಂಬಾ ನಮ್ಮ ಪೇಜ್ಗಳ ಲಕ್ಷಾಂತರ ಉಪಾಧಿಯಲ್ಲಿ ಓಡಿದೆ. ಹಂಗಾಗಿ ನೀವೇ ಅದನ್ನ ತೋರಿಸ್ಬಿಟ್ರೆ ಇನ್ನು ಲಕ್ಷ ಲಕ್ಷ ಜನಗಳಿಗೆ, ಕೋಟ್ಯಾಂತರ ಜನಗಳಿಗೆ ತಲುಪುತ್ತೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಹೋರಾಟಗಳಲ್ಲೋ ಅಥವಾ ಇಂಥ ಕಾರ್ಯಗಳಲ್ಲೋ ಪ್ರಶ್ನೆ ಮಾಡೋದಕ್ಕೋ, ಯಾವ್ದೋ ಒಂದು ಸಮಾಜ ವಿರೋಧಿಯ ಇದನ್ನ ಕೆಲ್ಸಗಳನ್ನ ಪ್ರಶ್ನೆ ಮಾಡೋದಕ್ಕೋ ಕೇಳೋದಕ್ಕೋ ಮುಂದಾಗ್ತಾರೆ. ಆ ಸ್ಫೂರ್ತಿ ಚೈತನ್ಯ ನಿಮ್ಮಿಂದ ಈ ರಾಜ್ಯಕ್ಕೆ ಹರಡಲಿ, ಬೆಳಗ್ಲಿ, ರಾಜ್ಯ ಇನ್ನು ಮುಂದೆ
ಮಾಡ್ತಾರೆ, ಅವರು ಮಾಡ್ತಾರೆ ಅಂತ ಅನ್ನುವಂತ ವಿಶ್ವಾಸ ನಮಗಿದೆ.
ಇದೆ.
ಮತ್ತೆ ನಾವು ಅವರ ಜೊತೆನಲ್ಲೇನೆ ಈ ಸಮಾಜವನ್ನ ಬದಲಾಯಿಸ್ತೀವಿ ಎನ್ನುವಂತ ಅಚಲವಾದ ನಂಬಿಕೆ ನಮಗಿದೆ. ಅದು ಮಾಧ್ಯಮಗಳು ಬೇಗ ಅದು ಅವ್ರ ಗಮನಕ್ಕೆ ಬಂದು ಇದನ್ನ ಸರಿಪಡಿಸ್ಕೊಂಡು ಅವರು ದಯವಿಟ್ಟು ನಾಡು ಕಟ್ಟುವಂತ ಕೆಲಸದಲ್ಲಿ ಭಾಗಿಯಾಗ್ಲಿ. ಇದೇ ಸಂದರ್ಭದಲ್ಲಿ ಇದು ಕೇವಲ ಆ ಮಾಧ್ಯಮದವರ ಕೆಲಸ ಅಷ್ಟೇ ಅಲ್ಲ, ಇವತ್ತು ಸಾಮಾಜಿಕ ಜಾಲತಾಣಗಳು ಏನ್ ಬಂದ ನಂತರ ಸೋಷಿಯಲ್ ಮೀಡಿಯಾಗಳು ಕೂಡ ಮಾಧ್ಯಮಗಳ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ದುರದೃಷ್ಟವಶಾತ್ತು ನಮ್ಮ ಪಕ್ಷದ ಪ್ರಮುಖ ಪೇಜ್ಗಳಾಗಿದ್ದಂತಹ ಎರಡು ಪೇಜ್ಗಳು ನಾವು ಕಳ್ಕೋಬೇಕಾಗಿ ಬಂತು. ಬೇರೆ ಬೇರೆ ಕಾರಣಗಳಿಗಾಗಿ ನಾವು ಮಾಡಿದಂತಹ ಹೋರಾಟಗಳ ಕಾರಣ ಯಾವ ದುಷ್ಟರ ವಿರುದ್ಧ ನಾವು ಹೋರಾಟ ಮಾಡಿದ್ವಿ, ಆ ದುಷ್ಟರ ಒಂದು ಕೆಂಗಣ್ಣಿಗೆ ಮತ್ತೆ ಪಿತೂರಿಗೆ ಗುರಿಯಾಗಿ ನಮ್ಮ ಪಕ್ಷದ ಪ್ರಮುಖವಾಗಿದ್ದಂತಹ ಮತ್ತೆ ರಾಜ್ಯದ ಕೋಟ್ಯಾಂತರ ಜನರನ್ನ ತಲುಪಿದಂತಹ ಮಾಧ್ಯಮಗಳು, ಫೇಸ್ಬುಕ್ ಪೇಜ್ಗಳು ಹೋಗ್ಬಿಟ್ವು. ಆ ಕಾರಣಕ್ಕಾಗಿ ಜನ ನಾವು ಇಷ್ಟೆಲ್ಲ ಇವತ್ತು ಹಿಂದಿಗಿಂತನೂ 100 ಪಟ್ಟು ಹೆಚ್ಚು KRS ಪಕ್ಷ ಇವತ್ತು ರಾಜ್ಯಾದ್ಯಂತ ಕೆಲಸ ಮಾಡ್ತಾ ಇದ್ರು. ಜನ ಎಲ್ಲಿ ನೀವು ಕಾಣಿಸ್ತಾ ಇಲ್ಲ, ಏನ್ ಕೆಲಸ ಆಗ್ತಾ ಇಲ್ಲ ಅಂತ. ಒಂದ್ ಕಡೆ ಈ ಮಾಧ್ಯಮಗಳು ನಮ್ಮ ವಿಚಾರಗಳನ್ನ ಪ್ರಸಾರ ಮಾಡ್ತಾ ಇಲ್ಲ, ಪತ್ರಿಕೆಗಳ ಹೊರತಾಗಿ ದೃಶ್ಯ ಮಾಧ್ಯಮಗಳು ಪ್ರಸಾರ ಮಾಡ್ತಾ ಇಲ್ಲ. ಇನ್ನೊಂದ್ ಕಡೆ ಸಾಮಾಜಿಕ ಜಾಲತಾಣಗಳಿದ್ದಂತ ಪ್ರಮುಖವಾದಂತಹ ಫೇಸ್ಬುಕ್ ಅಲ್ಲಿ ಇದ್ದಂತ ನಮ್ಮ ಪೇಜ್ಗಳು ಹೋಗ್ಬಿಟ್ಟು, ಸೊ ಇಂತಹ ಸಂದರ್ಭದಲ್ಲಿ ನಾವು ಜನರು ಕೇಳ್ಕೊಳ್ಳೋದು, ಈಗ್ಲೂ ನಮ್ಮ ಹಲವಾರು ಪೇಜ್ಗಳು ಮತ್ತೆ ಪಕ್ಷದ ಹಲವಾರು ಮುಖಂಡರುಗಳ ಪೇಜ್ಗಳು ಈಗ್ಲೂ ಲೈವ್ ಆಗಿ ಪಕ್ಷದ ಕಾರ್ಯಕ್ರಮಗಳನ್ನ, ಚಟುವಟಿಕೆಗಳನ್ನ ಪ್ರಸಾರ ಮಾಡ್ತಾ ಇದೆ, ಮತ್ತೆ ಅಲ್ಲಿ ಪೋಸ್ಟ್ಗಳು ಆಗ್ತಾ ಇರ್ತವೆ. ದಯಮಾಡಿ ನಾವು ಮಾಧ್ಯಮಗಳನ್ನ ಬ್ಲೇಮ್ ಮಾಡೋದ್ರ ಬದಲು ನಾವು ಏನ್ ಮಾಡ್ತಾ ಇದೀವಿ, KRS ಪಕ್ಷ ಮಾಧ್ಯಮಗಳು ತೋರಿಸ್ಲಿ ಬಿಡ್ಲಿ ಮಾಡ್ಲಿ ಬಿಡ್ಲಿ, ನಾವು ನಮ್ ಕೆಲಸ ಮಾಡ್ತಾ ಇದೀವಿ. ನೀವು ಅಷ್ಟೇ ಜನರು ಯಾಕೆ KRS ಪಕ್ಷದ ಹೋರಾಟಗಳನ್ನ ಮಾಧ್ಯಮಗಳು ಪ್ರಸಾರ ಮಾಡ್ತಾ ಇಲ್ಲ ಅನ್ನುವಂತ ಪ್ರಶ್ನೆ ಮಾಡುವಂತವ್ರು ದಯವಿಟ್ಟು ನೀವೇ ನಮ್ಮ ಹೋರಾಟಗಳನ್ನ ಜನರಿಗೆ ತಲುಪಿಸುವಂತಹ ಕೆಲಸವನ್ನ ದಯವಿಟ್ಟು ಮಾಡಿ. ನಾವು ಮಾಡ್ತಾ ಇರುವಂತದ್ದು ಸಮಾಜದ ಕೆಲಸ, ಎಲ್ಲ ಸಮಾಜದ ಎಲ್ಲರೂನು ಇಲ್ಲಿ ನ್ಯಾಯಾಂಗ, ಶಾಸಕಾಂಗ ಎಲ್ಲ ಬಿಡಿ ಹೋಗ್ಬಿಟ್ಟಿದೆ. ನ್ಯಾಯಾಂಗ, ಕಾರ್ಯಾಂಗ, ಕಾರ್ಯಾಂಗನೂ ಒಂದ್ ರೀತಿಯಲ್ಲಿ ನ್ಯಾಯಾಂಗ ಬಿಟ್ಟು ನಾವಿವತ್ತು ಕಾರ್ಯಾಂಗ, ಶಾಸಕಾಂಗದ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ. ಇಂಥ ಸಂದರ್ಭದಲ್ಲಿ ಎಲ್ಲಾ ತರ ಎಲ್ಲಾ ವರ್ಗದ ಜನರು ಸೇರ್ಕೊಂಡು, ಎಲ್ಲ ವೃತ್ತಿಯ ಜನರು ಸೇರ್ಕೊಂಡು ಇವತ್ತು ನಾಡನ್ನ ಕಟ್ಟಬೇಕು, ಉಳಿಸ್ಕೊಳ್ಬೇಕಾಗಿರುವಂತಹ ಒಂದು ಸಂದರ್ಭದಲ್ಲಿ ಒಂದು ಏನು ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವು ಇದೀವಿ. ಶತಾಯಗತಾಯ ಪ್ರಯತ್ನಗಳನ್ನ ನಾವಿವತ್ತು ಮಾಡ್ಬೇಕಾಗಿದೆ. ಹಾಗಾಗಿ ನಾವು ನಮಗೇನೋ ಅನ್ಯಾಯ ಆಗ್ಬಿಟ್ಟಿದೆ, ನಮ್ಗೆ ನಷ್ಟ ಆಗಿದೆ ಅಂತ ಹೇಳಿ ನಿಮ್ ಕಾಲಿಗೆ ಬೀಳ್ತೀವಿ, ನಿಮ್ಮ ಸ್ಟುಡಿಯೋಗೆ ಬಂದಿ ಅಂತ ನಾವು ಕೇಳ್ತಾ ಇಲ್ಲ. ನಮಗೆ ನಾವೆಲ್ಲರೂ ಹೇಗೋ ನಾವು ಬೇರೆ ಜನರು ಹೇಗೆ ಬದುಕ್ತಾ ಇದಾರೋ ಹಾಗೆ ನಾವು ಬದುಕ್ಬಿಡ್ಬೋದು. ಆದ್ರೆ ಇದು ಬಹಳ ದೊಡ್ಡ ನಷ್ಟ ಆಗುತ್ತೆ. ಈಗಾಗ್ಲೇನೆ ರಾಜಕಾರಣಿಗಳು ಹಲವಾರು ಕೋಟಿಗಳನ್ನ ಲೂಟಿ ಮಾಡಿದ್ದಾರೆ. ಇದಕ್ಕೆ ಎಕ್ಸಾಂಪಲ್ ಹೇಳ್ತಾ ಹೋದ್ರೆ, ಚರ್ಚೆ ಮಾಡ್ತಾ ಹೋದ್ರೆ ಬೆಳಗಾನ ಚರ್ಚೆ ಮಾಡ್ಬೋದು. ಈಗ ಆಗ್ತಾ ಇರ್ತಕ್ಕಂತ ಅನಾಹುತಗಳ ಮತ್ತೆ ಅಕ್ರಮಗಳನ್ನ, ಲೂಟಿಗಳನ್ನ. ಸೊ ದಯಮಾಡಿ ರಾಜ್ಯದ ಜನರು ಎಚ್ಚೆತ್ಕೊಳ್ಳಿ. ಮಾಧ್ಯಮಗಳು, ಮತ್ತೊಮ್ಮೆ ನಾನು KRS ಪಕ್ಷ ಮತ್ತೆ ರಾಜ್ಯದ ಜನರ ಪರವಾಗಿ ನಾವು ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ದಯವಿಟ್ಟು ಒಳ್ಳೇದನ್ನ ಪ್ರಸಾರ ಮಾಡಿ. ನಾವು ಶ್ರಮ ಹಾಕಿದ್ದೀವಿ, ಶ್ರಮ ಹಾಕಿ ಕೆಲಸ ಮಾಡ್ತಾ ಇದ್ದೀವಿ, ನಾವು ಒಂದಷ್ಟು ತ್ಯಾಗವನ್ನ ಮಾಡಿದ್ದೀವಿ, ಕಷ್ಟಪಟ್ಟಿದ್ದೀವಿ, ಬೆವರು ಹರಿಸಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ನಿಮಗೆ ಅನ್ಸಿದ್ರೆ ದಯವಿಟ್ಟು ಅಂತ ಸುದ್ದಿಗಳನ್ನ ಜನರಿಗೆ ಪ್ರಸಾರ ಮಾಡಿ. ನಮಗೋಸ್ಕರ ಅಲ್ಲ, ನಾಡಿಗೋಸ್ಕರ, ಸಮಾಜವನ್ನ ಉಳಿಸ್ಕೊಳ್ಳೋದಕ್ಕೆ ನೀವು ಆ ಕೆಲಸವನ್ನ ಮಾಡಿ. ಮುಂದಿನ ದಿನಗಳಲ್ಲಿ ನೀವು ಆ ಕೆಲಸವನ್ನ ಮಾಡ್ತೀರಿ ಅನ್ನುವಂತ ನಿರೀಕ್ಷೆಯಲ್ಲಿ ಇನ್ನೂ ಹೆಚ್ಚಿನ ಹೋರಾಟಗಳನ್ನ KRS ಪಕ್ಷ ಮಾಡುತ್ತೆ ಅನ್ನೋದನ್ನ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಶುಭವಾಗ್ಲಿ ಅಂತ ಹೇಳ್ತಾ ಇವತ್ತಿನ ಲೈವ್ ಕಾರ್ಯಕ್ರಮವನ್ನ ಮುಗಿಸ್ತಾ ಇದೀವಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS. Thank you.
ನೀನಣ್ಣ ನಮ್ದು ಮಾತು ನಿದ್ದೆ ಬರುತ್ತೆ.
ಇಲ್ಲ.